ನೀಲಿ ರಾಜ್ಯದ ಅಧಿಪತಿಗಳು, ಬಜಾವ್ ಲಾತ್ ಜನರ ಕತೆ. ಸಮುದ್ರವೇ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ದೇವರು. ನಾವು ಅದರಲ್ಲಿ ಹುಟ್ಟಿ, ಅದರಲ್ಲಿ ಬದುಕಿ, ಅದರಲ್ಲೇ ಮರಣ ಹೊಂದುತ್ತೇವೆ. ಫಿಲಿಪೈನ್ಸ್, ಮಲೇಷಿಯಾ ಮತ್ತು ಇಂಡೋನೇಷಿಯಾದ ನಡುವೆ ಹಬ್ಬಿರುವ ಸುಲು ಮತ್ತು ಸೆಲೆಬೆಸ್ ಸಮುದ್ರಗಳ ನೀಲಿ ಅಳಿವೆಗಳು ಬಜಾವ್ ಲಾಟ್ ಜನರಿಗೆ ಕೇವಲ ನೀರಿನ ಹೊಂಚುಗಳಲ್ಲ. ಅದು ಅವರ ತೊಟ್ಟಿಲು, ಅವರ ಮನೆ, ಅವರ ರಸ್ತೆ, ಅವರ ಅಡುಗೆಮನೆ, ಅವರ ದೇವಸ್ಥಾನ ಮತ್ತು ಅಂತಿಮವಾಗಿ ಅವರ ಸಮಾಧಿ. ಸಮುದ್ರ ನಾಮಡ್ಗಳು, ಸೀ ಜಿಪ್ಸಿಗಳು ಅಥವಾ ಸಾಮದಿಲಾಟ್ ಎಂದು ಕರೆಯಲ್ಪಡುವ ಇವರು ಮಾನವನ ಸಮುದ್ರದೊಂದಿಗಿನ ಅದ್ಭುತ ಹೊಂದಾಣಿಕೆಯ ಜೀವಂತ ನಿದರ್ಶನ. ಶತಮಾನಗಳಿಂದ ಅಥವಾ ಸಾವಿರಾರು ವರ್ಷಗಳಿಂದ ಅವರು ಸಮುದ್ರದೊಂದಿಗೆ ಬಾಳಿದ್ದಾರೆ. ಅದರ ಸಪ್ತಸ್ವರಗಳಿಗೆ ತಮ್ಮ ಸಂಸ್ಕೃತಿ, ದೇಹ ಮತ್ತು ಆತ್ಮವನ್ನು ಹೊಂದಿಸಿದ್ದಾರೆ. ಈ ಕಥನವು ಬಜಾವ್ ಲಾತ್ ಜನರ ಅದ್ಭುತ ಪ್ರಪಂಚವನ್ನು ಅನ್ವೇಷಿಸುತ್ತದೆ. ಅವರ ಮೂಲ, ಸಮುದ್ರದೊಂದಿಗಿನ ಆಳವಾದ ಸಂಬಂಧ, ಅವರ ದೈಹಿಕ ಅದ್ಭುತಗಳು, ಸಂಸ್ಕೃತಿಯ ನೀರಿನ ನೆರಿಗೆಗಳು, ಆಧುನಿಕ ಜಗತ್ತಿನ ಸವಾಲುಗಳು ಮತ್ತು ಅನಿಶ್ಚಿತ ಭವಿಷ್ಯ. ಬಜಾವ್ ಲಾತ್ ಜನರ ಮೂಲವನ್ನು ಹುಡುಕುವುದು ಸಮುದ್ರದ ಅಲೆಯ ಹಾದಿಯನ್ನು ಗುರುತಿಸುವಂತೆ. ಅವರು ಸಾಮ ಬಜಾವ್ ಸಮುದಾಯದ ಭಾಗ, ಆಸ್ಟ್ರೋನೇಷಿಯನ್ ಭಾಷೆ ಮಾತನಾಡುವ ಜನಾಂಗ. ಇವರ ಪ್ರಸರಣ ಸಾವಿರಾರು ವರ್ಷಗಳ ಹಿಂದೆ ಮಿಂಡಾನಾವೋ ಅಥವಾ ಬೋರ್ನಿಯೋದಿಂದ ಪ್ರಾರಂಭವಾಗಿರಬಹುದು. ಬಹಳಷ್ಟು ಸಾಮ ಬಜಾವ್ ಜನರು ನೆಲದ ಮೇಲೆ ಅಥವಾ ಸ್ತಂಭದ ಮನೆಗಳಲ್ಲಿ ನೆಲೆಸಿದರೆ, ಬಜಾವ್ ಲಾಟ್ರು ನೆಲವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದರು. ಬಜಾವ್ ಎಂಬ ಹೆಸರು ಬಾಹ್ಯವಾಗಿ ಬಂದದ್ದು, ಆದರೆ ಸಾಮದಿಲಾಟ್, ಸಮುದ್ರದ ಸಾಮ ಎಂಬುದು ಅವರ ಸ್ವಯಂ ಗುರುತು. ಸಮುದ್ರವೇ ದಿಲಾಟ್ ಅವರ ನೆಲೆ. ಐತಿಹಾಸಿಕ ದಾಖಲೆಗಳು ಅವರನ್ನು ನೌಕಾ ನಿರ್ಮಾಣದಲ್ಲಿ ನಿಪುಣರು, ಡೈವಿಂಗ್ನಲ್ಲಿ ಅಸಾಧಾರಣರು ಮತ್ತು ಕೆಲವೊಮ್ಮೆ ಸಮುದ್ರದ ಕಳ್ಳರೆಂದು ವರ್ಣಿಸುತ್ತವೆ. ಅವರ ಚಲನಶೀಲತೆಯು ಅವರನ್ನು ವ್ಯಾಪಾರ ಜಾಲಗಳಲ್ಲಿ ಮಧ್ಯಸ್ಥಗಾರರನ್ನಾಗಿ ಮಾಡಿತು. ಸುಲು ಸುಲ್ತಾನರಂತೆ ಸಾಮ್ರಾಜ್ಯಗಳ ಏಳು ಬೀಳುಗಳಲ್ಲಿ ಅವರ ಬದುಕು ಹೆಣೆದುಕೊಂಡಿತು. ಬಜಾವ್ ಲಾಟ್ರ ಪ್ರಪಂಚವು ಲೆಪಾಲೆಪಾ ಎಂಬ ಮರದ ದೋಣಿಗಳ ಸುತ್ತ ಸೃಷ್ಟಿಯಾಗಿದೆ. ಇವು ಅವರ ಮನೆ, ಸಾರಿಗೆ ಮತ್ತು ಕೆಲಸದ ಸ್ಥಳ. 5-10 ಮೀಟರ್ ಉದ್ದದ ಈ ದೋಣಿಗಳು ಕಡಲಿನಲ್ಲಿ ಸ್ಥಿರತೆಯನ್ನು ನೀಡುವ ಡಬಲ್ ಔಟ್ರಿಗರ್ಗಳನ್ನು ಹೊಂದಿರುತ್ತವೆ. ಮಧ್ಯಭಾಗದಲ್ಲಿ ಕುಟುಂಬವು ಊಟ, ನಿದ್ರೆ ಮತ್ತು ಸಾಮಾಜಿಕ ಜೀವನವನ್ನು ನಡೆಸುತ್ತದೆ. ಆಸ್ತಿಗಳು ಕನಿಷ್ಠ ಮೀನು ಹಿಡಿಯುವ ಸಾಧನಗಳು, ಡೈವಿಂಗ್ ತೂಕಗಳು, ಅಡುಗೆ ಪಾತ್ರೆಗಳು ಮತ್ತು ಕೆಲವು ಆಭರಣಗಳು. ಕೆಲವರು ನೀರಿನ ಮೇಲೆ ಸ್ತಂಭಗಳ ಮೇಲೆ ನಿಂತ ಮನೆಗಳಲ್ಲಿ ವಾಸಿಸುತ್ತಾರೆ. ಇವು ಮ್ಯಾಂಗ್ರೋವ್ ಮರದಿಂದ ನಿರ್ಮಿತವಾಗಿದ್ದು ನೀರಿನ ಸಂಪರ್ಕವನ್ನು ಕಾಪಾಡುತ್ತವೆ.
ದಿನಚರಿಯು ಭರತದ ಅಲೆಗಳನ್ನು ಅನುಸರಿಸುತ್ತದೆ. ಮಕ್ಕಳು ನಡೆಯಲು ಕಲಿಯುವ ಮೊದಲೇ ಈಜಲು ಕಲಿಯುತ್ತಾರೆ. ಗಂಡಸರು ಆಳದಲ್ಲಿ ಮೀನು ಹಿಡಿಯುತ್ತಾರೆ. ಹೆಂಗಸರು ನೀರಿನ ತೀರದಲ್ಲಿ ಚಿಪ್ಪು ಮೀನುಗಳನ್ನು ಸಂಗ್ರಹಿಸುತ್ತಾರೆ. ಸಾಮಾಜಿಕ ಜೀವನವು ನೀರಿನ ಮೇಲೆಯೇ ನಡೆಯುತ್ತದೆ. ಆ ದೋಣಿಯಿಂದ ದೋಣಿಗೆ ಸಂಭಾಷಣೆ, ಪ್ರಣಯಗೀತೆಗಳು, ಸಮುದ್ರದ ಮೇಲೆ ನಡೆಯುವ ಸಂಸ್ಕಾರಗಳು. ಖಾಸಗಿ ಜಮೀನಿನ ಸಂಕಲ್ಪವು ಅವರಿಗೆ ಅಪರಿಚಿತ. ಬಜಾವ್ ಲಾಟರ ಅತ್ಯಂತ ಅದ್ಭುತ ಗುಣವೆಂದರೆ ಅವರ ಫ್ರೀಡೈವಿಂಗ್ ಕೌಶಲ. ಬಾಲ್ಯದಿಂದಲೇ ಅವರು 20-30 ಮೀಟರ್ ಆಳಕ್ಕೆ ಒಂದೇ ಉಸಿರಿನಲ್ಲಿ ಇಳಿಯುತ್ತಾರೆ. ಕೆಲವು ವಿಶೇಷರು 60-70 ಮೀಟರ್ಗಳವರೆಗೆ ಹೋಗಬಲ್ಲರು. ಇದು ಕೇವಲ ಕ್ರೀಡೆಯಲ್ಲ, ಅದು ಅವರ ಬದುಕು. ದೈಹಿಕ ಅದ್ಭುತಗಳು. ವಿಜ್ಞಾನಿಗಳು ಅವರ ದೇಹಗಳಲ್ಲಿ ವಿಶೇಷತೆಗಳನ್ನು ಕಂಡಿದ್ದಾರೆ. ವಿಸ್ತಾರಿತ ಪ್ಲೀಹ, ಇದು ರಕ್ತದಲ್ಲಿ ಹೆಚ್ಚು ಆಮ್ಲಜನಕವನ್ನು ಸಂಗ್ರಹಿಸುತ್ತದೆ. ಉತ್ತಮ ಡೈವಿಂಗ್ ರಿಫ್ಲೆಕ್ಸ್, ಹೃದಯ ಬಡಿತ ನಿಧಾನಗೊಳ್ಳುತ್ತದೆ, ಮೆದುಳು ಮತ್ತು ಹೃದಯಕ್ಕೆ ಆಮ್ಲಜನಕವನ್ನು ಕೇಂದ್ರೀಕರಿಸುತ್ತದೆ. ಜೆನೆಟಿಕ್ ಹೊಂದಾಣಿಕೆ, ಪೀಳಿಗೆಗಳಿಂದ ಸಮುದ್ರಕ್ಕೆ ಹೊಂದಿಕೊಂಡಿದ್ದಾರೆ. ಮರದ ಗಾಗಲ್ಸ್, ಮಸ್ಕಲ್, ಕೈಯಿಂದ ಮಾಡಿದ ಸ್ಪಿಯರ್ಗನ್ಗಳು, ತೂಕದ ಪಟ್ಟಿಗಳು ಮತ್ತು ಸಮುದ್ರದ ಆಳದ ಜ್ಞಾನ. ಬಜಾವ್ ಲಾಟ್ರಿಗೆ ಸಮುದ್ರವು ಜೀವಂತ ಪ್ರಪಂಚ. ಪ್ರತಿ ಅಲೆ, ಪ್ರತಿ ಮೀನು, ಪ್ರತಿ ಹವಳದಲ್ಲಿ ಆತ್ಮಗಳು ಉಂಬೋ ವಾಸಿಸುತ್ತವೆ. ನೆಲವು ಅವರಿಗೆ ಅಪರಿಚಿತ ಮತ್ತು ಭಯದ ಸ್ಥಳ. ನಂಬಿಕೆಗಳು. ನೆಲದ ಮೇಲೆ ಹೆಜ್ಜೆ ಇಡುವುದು ಅಶುಭ. ಅವರು ಲಿಗೋ ಲಿಗೋ ತಲೆತಿರುಗುವಿಕೆ ಅನುಭವಿಸುತ್ತಾರೆ. ನೆಲದ ಆತ್ಮಗಳು ವಿಪರೀತ. ಅವರು ಸಮುದ್ರದ ಸ್ವಚ್ಛತೆ ಮತ್ತು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ. ನೆಲವು ಅಶುದ್ಧ ಮತ್ತು ಅಪಾಯಕಾರಿ. ಸವಾಲುಗಳು. ಅಳಿಯುತ್ತಿರುವ ಸಂಸ್ಕೃತಿ, ಪರಿಸರ ಹಾನಿ, ಅತಿಯಾದ ಮೀನುಗಾರಿಕೆ, ಹವಳನಾಶ, ಪ್ಲಾಸ್ಟಿಕ್ ಮಾಲಿನ್ಯ, ರಾಜಕೀಯ ಒತ್ತಡ, ರಾಷ್ಟ್ರೀಯತೆಯಿಲ್ಲದೆ ಅದೃಶ್ಯ ಜೀವನ, ಸರ್ಕಾರದ ನೆಲೆಸುವಿಕೆ ಯೋಜನೆಗಳು, ಸಾಂಸ್ಕೃತಿಕ ಕಳೆದುಹೋಗುವಿಕೆ. ಯುವಕರು ಸಮುದ್ರವನ್ನು ತೊರೆಯುತ್ತಿದ್ದಾರೆ. ಹೋರಾಟ ಮತ್ತು ಭರವಸೆ. ಬಜಾವ್ ಲಾಟ್ರು ಹೋರಾಡುತ್ತಿದ್ದಾರೆ. ಅವರಿಗೆ ಬೇಕಾದುದು ಹಕ್ಕುಗಳು, ನಾಗರಿಕತ್ವ, ಸಮುದ್ರದ ಹಕ್ಕುಗಳು, ಸುಸ್ಥಿರ ಜೀವನ, ಪರಿಸರ ಸ್ನೇಹಿ ಮೀನುಗಾರಿಕೆ, ಸಂಸ್ಕೃತಿಯ ಸಂರಕ್ಷಣೆ, ಭಾಷೆ, ನೃತ್ಯ, ಸಂಗೀತವನ್ನು ಉಳಿಸುವುದು. ಸಮುದ್ರವಿಲ್ಲದ ಬಜಾವ್ ಲಾಟ್ರು ಹಲ್ಲಿಲ್ಲದ ಹುಲಿ. ಅವರ ಆತ್ಮವು ಅಲೆಗಳಲ್ಲಿ, ಅವರ ಹೃದಯವು ಹವಳದಲ್ಲಿ. ಅವರನ್ನು ಕಳೆದುಕೊಂಡರೆ ನಾವು ಸಮುದ್ರದ ಒಂದು ಭಾಗವನ್ನು ಕಳೆದುಕೊಳ್ಳುತ್ತೇವೆ.
Field recordings for authenticity. Sample bias, tonic, multi-tribus, pentatonic, multi-descend with grace notes. What you